ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. For the very first time ಯಾರೆಲ್ಲ ನಮ್ಮ ವಾಹಿನಿನೇ ನೋಡ್ತಾ ಇರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಸೊ ನಿಮಗೆಲ್ಲ ಮಾಹಿತಿ ಇರೋ ಹಾಗೆ ನಿನ್ನೆಯಷ್ಟೇ ಎರಡ್ ಸಾವಿರದ ಇಪ್ಪತ್ತೈದರ ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಅಫಿಷಿಯಲ್ ನೋಟಿಫಿಕೇಶನ್ ಅನೌನ್ಸ್ ಆಗಿರುವಂಥದ್ದು. So fifteen pages of P D F ಇದೆ. ಸೊ ನಾನು ನಮ್ಮ ವಾಹಿನಿ ಕಡೆಯಿಂದ ನಿನ್ನೆಯಿಂದ ಇಡೀ fifteen pages P D F ಅಲ್ಲಿ ಸೊ ಒಂದೊಂದೇ ಸೆಷನ್ಸ್ ಅಲ್ಲಿ ಬಹಳ ಪ್ರಮುಖವಾದಂಥ ವಿಷಯಗಳನ್ನ ಎತ್ಕೊಂಡು ನಿಮಗೆ ಹೇಳ್ತಕ್ಕಂಥ ಪ್ರಯತ್ನ ಅಂತೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಈ ವಿಡಿಯೋದಲ್ಲಿ ಟಿ ಇ ಟಿ ಪರೀಕ್ಷೆಗೆ ಬೇಕಾಗಿರ್ತಕ್ಕಂಥ ಅರ್ಹತಾ ಅಂಕಗಳ ಬಗ್ಗೆ ನಿಮಗೆ ಮಾಹಿತಿ ಕೊಡಬೇಕು. ತುಂಬಾ ಜನ ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ಕೊಂಡ್ಬಿಡ್ತಾರೆ ಅವರಲ್ಲಿ. ಲಾಸ್ಟ್ ಇಯರ್ ಕೂಡ ಸರಿ S C S T category ಅಂತ ಏನಿದೆ ಪ್ರವರ್ಗ ಒಂದು, ಇವರಿಗೆಲ್ಲ ಏಯ್ಟಿ ಟೂ ಬಂದ್ರೆ ಪಾಸ್ ಆಗ್ಬೋದಾ ಅಥವಾ ಏಯ್ಟಿ ಒನ್ ಬಂದ್ರೆ ಪಾಸ್ ಆಗ್ಬೋದಾ, ಹಿಂಗೆಲ್ಲ ಇರುತ್ತೆ. ಸೊ ನೋಡಿ, ನೀವೇನು ಸ್ಕ್ರೀನ್ ಮೇಲೆ ಅಬ್ಸರ್ವ್ ಮಾಡ್ತಾ ಇದ್ದೀರಾ ಅದು ಬಂದ್ಬಿಟ್ಟು ಅಫಿಷಿಯಲ್ ನೋಟಿಫಿಕೇಶನ್ ಕಾಪಿ ಅದು. ಸೊ ಪಾಯಿಂಟ್ ನಂಬರ್ ಟೆನ್ ಅಲ್ಲಿ ಅವರೇ ಮೆನ್ಷನ್ ಮಾಡ್ಬಿಟ್ಟಿದ್ದಾರೆ ನೋಡಿ ಇಲ್ಲಿ, ಅರ್ಹತಾ ಅಂಕಗಳು ಹಾಗೂ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಪ್ರಮಾಣ ಪತ್ರ ಅಂತಿದೆ. ಈಗ ಪ್ರಮಾಣ ಪತ್ರದ ಬಗ್ಗೆ ಬೇಕಾದ್ರೆ ನೀಟಾಗಿ ಹೇಳ್ತೀನಿ ನಿಮ್ಗೆ, ಅದು ಹೇಗೆಲ್ಲ ಪ್ರಿಪೇರ್ ಆಗುತ್ತೆ ನೀವು ಪಾಸ್ ಔಟ್ ಆದ್ಮೇಲೆ ಅಂತ. ಬಟ್ ಇವಾಗ ಇಲ್ಲಿ ಅರ್ಹತಾ ಅಂಕಗಳು, ಸೊ ಒ ಬಿ ಸಿ ಅವರಿಗೆ ಎಷ್ಟು ಬಂದ್ರೆ ಅವ್ರಿಗೆ ಪಾಸ್ ಆಗುತ್ತೆ, ಸಿಕ್ಸ್ಟಿ ಪರ್ಸೆಂಟ್ ಅಂದ್ರೆ ಎಷ್ಟು ಮಾರ್ಕ್ಸ್ ನೀವು ಗೇನ್ ಮಾಡಬೇಕು, ಫಿಫ್ಟಿ ಫೈವ್ ಪರ್ಸೆಂಟ್ ಅಂದ್ರೆ ಎಷ್ಟು ಮಾರ್ಕ್ಸ್ ಗೇನ್ ಮಾಡಬೇಕು. ಸಿಂಪಲ್ ಆಗಿ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ನೋಡಿ, ಫಸ್ಟ್ ಪಾಯಿಂಟ್ ಅಲ್ಲಿ ಅಧಿಸೂಚನೆಯಲ್ಲಿ ತಿಳಿಸಿರುವಂತೆ, ನೋಡಿ ಯಾರಿಗ ಅನ್ವಯ ಆಗುತ್ತೆ ಇದು, ಅಧಿಸೂಚನೆಯಲ್ಲಿ ತಿಳಿಸಿರುವಂತೆ ಸಾಮಾನ್ಯ ವರ್ಗ two A two B three A three B ಗುಂಪುಗಳಿಗೆ, ಅರ್ಥ ಮಾಡ್ಕೊಳ್ಳಿ ಯಾರ್ಯಾರಿಗೆ, ಸಾಮಾನ್ಯ ವರ್ಗ two A two B three A three B ಗುಂಪುಗಳಿಗೆ ಸೇರಿರ್ತಕ್ಕಂಥ ಅಭ್ಯರ್ಥಿಗಳು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಕನಿಷ್ಠ ಅರವತ್ತು ಪರ್ಸೆಂಟ್ ಅಷ್ಟು ಅರ್ಹತಾ ಅಂಕವನ್ನು ಪಡೆದಿರಬೇಕು. ಹಾಗಾದ್ರೆ ಅರವತ್ತು ಪರ್ಸೆಂಟ್ ಅಂದ್ರೆ ಎಷ್ಟು? ದಯಮಾಡಿ ಈಗಲೇ ನಿಮ್ಮ ಮೊಬೈಲ್ ಕ್ಯಾಲ್ಕುಲೇಟರ್ನ ಓಪನ್ ಮಾಡ್ಕೊಳ್ಳಿ. ಅಂದ್ರೆ ತುಂಬಾ ಜನಕ್ಕೆ ಇದ್ರ ಬಗ್ಗೆ ಜ್ಞಾನ ಇರ್ತದೆ, ಬಟ್ ತೊಂದರೆ ಇಲ್ಲ. ಸೊ ಒಂದ್ಸಲ ಪ್ರಾಕ್ಟಿಕಲ್ ಆಗಿ ಮಾಡ್ಬಿಟ್ರೆ ನಿಮ್ಮ ಕನ್ಫ್ಯೂಷನ್ ಕ್ಲಿಯರ್ ಆಗುತ್ತೆ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ನನಗೆ ಹೇಳ್ತಾ ಇದ್ದೀನಿ. And you should open your mobile calculator. So ಹೇಗ್ ಮಾಡಬೇಕು ಅಂತಂದ್ರೆ ನಿಮ್ಮ ಸ್ಕ್ರೀನ್ ಮೇಲೆ ಅಬ್ಸರ್ವ್ ಮಾಡಿ, ninety divide by one fifty, ninety divide by one fifty into hundred ಹಾಕೊಳ್ಳಿ. ಸೊ ಎಷ್ಟು ಬರುತ್ತೆ ಪರ್ಸೆಂಟೇಜು? ಸಿಕ್ಸ್ಟಿ ಪರ್ಸೆಂಟೇಜ್ ಬರುತ್ತೆ. ಸಿಕ್ಸ್ಟಿ ಪರ್ಸೆಂಟ್ ಅಂದ್ರೆ is nothing but ಯಾರು ತೊಂಬತ್ತು ಅಂಕವನ್ನು ಪಡ್ಕೋತಾರೆ ನೂರ ಐವತ್ತು ಮಾರ್ಕ್ಸ್ಗೆ ಟಿ ಇ ಟಿ ಎಕ್ಸಾಮ್ ಅಲ್ಲಿ ಅವರು ಎಲಿಜಿಬಲ್. ಯಾರೆಲ್ಲ ಎಲಿಜಿಬಲ್ ತೊಂಬತ್ತು ಅಂಕವನ್ನು ಪಡ್ಕೊಂಡ್ರೆ? ಸೊ ಸಾಮಾನ್ಯ ವರ್ಗ ಆಗಿರ್ಬೋದು, two A two B three A three B, ಈ ಎಲ್ಲಾ ವರ್ಗದ ಅಭ್ಯರ್ಥಿಗಳು ನೈಂಟಿ ಮಾರ್ಕ್ಸ್ ಅನ್ನ ಗೇನ್ ಮಾಡಬೇಕು. ನೈಂಟಿ ಮಾರ್ಕ್ಸ್ ಅಂದ್ರೆ it is sixty percent ಅಂತ ಅರ್ಥ ಅದು, ಆಯ್ತಾ? ಸೊ ನೆಕ್ಸ್ಟ್ ಈಗ ನೋಡಿ ಇಲ್ಲೊಂದು ಪಾಯಿಂಟ್ ಇದೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಪ್ರವರ್ಗ ಒಂದು ಹಾಗೂ ವಿಶೇಷ ಚೇತನ ದಿವ್ಯಾಂಗ ಅಭ್ಯರ್ಥಿಗಳು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಕನಿಷ್ಠ ಶೇಕಡ ಐವತ್ತೈದರಷ್ಟು ಅರ್ಹತಾ ಅಂಕಗಳನ್ನು ಪಡೆದಿರಬೇಕು. ಸೊ ಹಾಗಾದ್ರೆ ಸಿಕ್ಸ್ಟಿ ಪರ್ಸೆಂಟ್ ಅಂದ್ರೆ ninety marks, fifty five percent ಅಂದ್ರೆ ಎಷ್ಟು ಮಾರ್ಕ್ಸ್ ಬರುತ್ತೆ? ನಿಮ್ಮ ಕ್ಯಾಲ್ಸಿಯನ್ನು ಓಪನ್ ಮಾಡ್ಕೊಳ್ಳಿ, ಅಗೈನ್ ಅಲ್ಲಿ ಟೈಪ್ ಮಾಡಿ eighty three divide by one fifty, eighty three divide by one fifty into hundred ಮಾಡಿದಾಗ ಎಷ್ಟು ಬರುತ್ತೆ ನಿಮ್ಮ ಸ್ಕ್ರೀನ್ ಮೇಲೆ ಅಬ್ಸರ್ವ್ ಮಾಡಿ. ಅದನ್ನು ಕೂಡ ನಾನು ಕ್ಯಾಲ್ಕುಲೇಟ್ ಮಾಡಿ ಅಟ್ಯಾಚ್ ಮಾಡಿದ್ದೀನಿ ಅದೊಂದು ಇಮೇಜನ್ನ. ನೋಡಿ, eighty three divide by one fifty into hundred ಮಾಡ್ತು ಅಂತಂದ್ರೆ fifty five point three three ಬರುತ್ತೆ. ಎಷ್ಟು ಬರುತ್ತೆ? Fifty five point three three. ಅಲ್ಲಿ ಅಫಿಷಿಯಲ್ ನೋಟಿಫಿಕೇಶನ್ ಅಲ್ಲಿ ಸೊ ಐವತ್ತೈದು ಪರ್ಸೆಂಟ್ ಅಂಕವನ್ನು ಪಡ್ಕೊಂಡ್ರೆ ಯಾರೆಲ್ಲ ಎಲಿಜಿಬಲ್ ಆಗ್ತಾರೆ ಅಂತ ಹೇಳಿದರೆ ಇಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಪ್ರವರ್ಗ ಒಂದರ ಅಭ್ಯರ್ಥಿಗಳು ಅಂಡ್ ಅಲಾಂಗ್ ವಿತ್ ವಿಶೇಷ ಚೇತನ ಮತ್ತು ದಿವ್ಯಾಂಗ ಅಭ್ಯರ್ಥಿಗಳು. ಸೊ ಹಾಗಾಗಿ ಸೊ ಫಿಫ್ಟಿ ಫೈವ್ ಪರ್ಸೆಂಟ್ ಅಂತಂದ್ರೆ ಅವರು ಏಯ್ಟಿ ತ್ರೀ ಅಂಕಗಳನ್ನು ಪಡ್ಕೊಳ್ಳೇಬೇಕಾಗುತ್ತೆ. ಏಯ್ಟಿ ಟೂ ಬಂದ್ರೆ ನಿಮಗೆ ಪಾಸ್ ಅಂತ ಅವರು ಕನ್ಸಿಡರ್ ಮಾಡಲ್ಲ, ಅದು ನಿಮಗೆ ಗೊತ್ತಿರಲಿ. ತುಂಬಾ ಜನ ಕೇಳ್ಬೋದು, ಸರ್ ಏಯ್ಟಿ ಟೂ ಬಂದ್ರೆ ಪಾಸ್ ಆಗಿ? ಖಂಡಿತವಾಗ್ಲೂ ಇಲ್ಲ, ಬೇಕಾದ್ರೆ ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಅದಕ್ಕೇನೆ ನಿಮ್ಮ ಕನ್ಫ್ಯೂಷನ್ಸ್ ಕ್ಲಿಯರ್ ಆಗಲಿ ಅಂತಕ್ಕಂಥ ಒಂದು ಪರ್ಪಸ್ ಇಟ್ಕೊಂಡೇ ವಿಡಿಯೋ ಮಾಡ್ತಾ ಇರುವಂಥದ್ದು. ನೀವು ಏಯ್ಟಿ ಟೂ ಹಾಕೊಂಡು ಮಾಡಿದ್ರೆ ಅದು ಪರ್ಸೆಂಟೇಜ್ ಬೇರೆ ಆಗುತ್ತೆ. ಅವಾಗ ನಿಮ್ಗೆ ಕರೆಕ್ಟಾಗಿ ಫಿಫ್ಟಿ ಫೈವ್ಗೆ ಅದು ನಿಂತ್ಕೊಳ್ಳಲ್ಲ ಅದು, ಆಯ್ತಾ? ಹಾಗಾಗಿ eighty three divide by one fifty into hundred ಮಾಡಿದ್ರೆ ಮಾತ್ರ ಅದು exact fifty five point three three percentage ಬರುತ್ತೆ. ಸೊ ಅಷ್ಟು ಅಂಕವನ್ನು ಪಡ್ಕೊಂಡ್ರೆ ಅದು ನಿಮ್ಮ ಎಲಿಜಿಬಿಲಿಟಿಯನ್ನ ಪಡ್ಕೊಂಡಂಗಂತ ಆಗುತ್ತೆ. ಸೊ ಇನ್ನೊಂದ್ಸಲ ಹೇಳ್ಬಿಡ್ತೀನಿ ಕ್ಲಿಯರ್ ಕಟ್ ಆಗಿ ನೋಡಿ. ಇಲ್ಲಿ ಸಾಮಾನ್ಯ ವರ್ಗ two A, two B, three A, three B ಗುಂಪುಗಳಿಗೆ ಸೇರಿದಂತ ಅಭ್ಯರ್ಥಿಗಳು ಸಿಕ್ಸ್ಟಿ ಪರ್ಸೆಂಟ್ ಮಾರ್ಕ್ಸ್ ಅನ್ನ ಗೇನ್ ಮಾಡಬೇಕು. ಸಿಕ್ಸ್ಟಿ ಪರ್ಸೆಂಟ್ ಅಂದ್ರೆ ತೊಂಬತ್ತು ಅಂಕಗಳು. ನೆಕ್ಸ್ಟ್ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಪ್ರವರ್ಗ ಒಂದು ಹಾಗೂ ವಿಶೇಷ ಚೇತನ ದಿವ್ಯಾಂಗ ಅಭ್ಯರ್ಥಿಗಳು ಇವರೆಷ್ಟು ಪರ್ಸೆಂಟ್ ಸ್ಕೋರ್ ಮಾಡಬೇಕು ಅಂದ್ರೆ fifty five percent. Fifty five percent ಅಂದ್ರೆ ಎಂಬತ್ತ ಮೂರು ಅಂಕಗಳನ್ನ ಪಡ್ಕೊಳ್ಬೇಕು. ಇದು ಬಂದ್ಬಿಟ್ಟು ಆಸ್ ಪರ್ ನೋಟಿಫಿಕೇಶನ್ ಏನು ಹೇಳಿದ್ರೆ ಅದನ್ನ ಬೇಸಾಗಿ ಇಟ್ಕೊಂಡು ನಿಮಗೆ ಮಾಹಿತಿಯನ್ನ ಕೊಟ್ಟಿದ್ದೀನಿ. ಸೊ I hope ನಿಮಗೆಲ್ಲ ಕನ್ಫ್ಯೂಷನ್ ಕ್ಲಿಯರ್ ಕ್ಲಿಯರ್ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಕಾನ್ಸೆಪ್ಟ್ ಅನ್ನು ಎತ್ಕೊಂಡು ನಿಮಗೆ ಮಾಹಿತಿ ಕೊಡೋ ಪ್ರಯತ್ನ ಮಾಡ್ತೀನಿ. ಸೊ ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you so much.